ಉಸಿರು ಎಂಬ ಪದದ ಮಹತ್ವ ಅದು ತನ್ನ ಕಾರ್ಯವನ್ನು ನಿಲ್ಲಿಸಿದಾಗಲೇ ಗೊತ್ತಾಗುವುದು. ನಾವು ನಮ್ಮ ಆರೋಗ್ಯದ ಬಗ್ಗೆ ಎಷ್ಟು ಕೇರ್ಲೆಸ್ ಮಾಡುತ್ತೇವೆ ಎಂಬುದನ್ನು ತಿಳಿಯಲು. ಹಾಗೆ ತನ್ನ ಕಾರ್ಯವನ್ನು ಸ್ವಾಭಾವಿಕವಾಗಿ ಮಾಡಿಕೊಂಡು ಹೋಗಲು ಏನು ಮುಖ್ಯವಾಗಿ ಬೇಕು, ಅದು ನಿಮಗೆ ಗೊತ್ತು. ಅದೇ ಶುದ್ಧವಾದ ಆಮ್ಲಜನಕ. ಅದು ನಮಗೆ ಸರಾಗವಾಗಿ ಸಿಗಬೇಕೆಂದರೆ ನಮ್ಮ ಸುತ್ತಮುತ್ತ ಏನಿರಬೇಕು, ಅದು ನಮಗೆಲ್ಲ ಗೊತ್ತು. ಅದೇ ಗಿಡ ಮರಗಳನ್ನು ಯಥೇಚ್ಛವಾಗಿ ಬೆಳೆಸಬೇಕು. ಇಷ್ಟೆಲ್ಲ ಪೀಠಿಕೆ ನಿಮಗೆ ಇಂದು ಏಕೆ ಹೇಳುತ್ತಿದ್ದೇನೆ ಎಂದರೆ, ಇಂದು ನಮ್ಮ ಪುಟಾಣಿಗಳು ಗಿಡಮರಗಳ ಹಾಗೂ ಪ್ರಾಣಿ ಪಕ್ಷಿಗಳ ಮಹತ್ವವನ್ನು ತಿಳಿಸುತ್ತಿದ್ದಾರೆ. ಬನ್ನಿ ನೋಡೋಣ.
ಇಂದು ಕಟ್ಟಿಗೆಗಳನ್ನು ಹೆಚ್ಚಾಗಿ ಆರಿಸಿಕೊಂಡು ಹೋಗಿ ಹೆಚ್ಚು ಹಣವನ್ನು ಪಡೆಯಬೇಕು. ಅಬ್ಬಾ, ಬೆಳಗ್ಗೆಯಿಂದ ಕಟ್ಟಿಗೆಗಳನ್ನು ಹೆಚ್ಚಾಗಿ ಆರಿಸಿ ತುಂಬಾ ಸುಸ್ತಾಗಿದೆ. ನನ್ನ ಪುಟಾಣಿಗಳಿಗೆ ಊಟವನ್ನು ಕೊಟ್ಟು ನಾನು ಸ್ವಲ್ಪ ವಿಶ್ರಾಂತಿ ಪಡೆಯೋಣ. ಮಂಗಣ್ಣ, ತಗೋ ನಿನ್ನ ಬಾಳೆಹಣ್ಣನ್ನು ತಿನ್ನು. ಅಳಿಲೇ, ತಗೋ ನಿನ್ನ ಆಹಾರವನ್ನು ಇಲ್ಲಿ ಇಟ್ಟಿದ್ದೇನೆ, ಬಂದು ತಿನ್ನು. ಚಿಂಟು, ಕಾಗಕ್ಕ, ಗುಬ್ಬಕ್ಕ, ಬನ್ನಿ, ನಿಮಗೂ ಕೂಡ ಆಹಾರವನ್ನು ಇಲ್ಲಿ ಇಟ್ಟಿದ್ದೇನೆ, ಬಂದು ತಿನ್ನಿ. ಅಬ್ಬಾ, ಬೆಳಿಗ್ಗೆಯಿಂದ ನಡೆದು ನಡೆದು ತುಂಬಾ ಸುಸ್ತಾಗಿದೆ. ಬಾ ಗೆಳೆಯ, ಸ್ವಲ್ಪ ಊಟ ಮಾಡೋಣ. ಸರಿ ಗೆಳೆಯ.
ಏ, ಅವಳಿಗೆ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವನ ಮಾಡುತ್ತಿದ್ದಾಳೆ. ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಕೊಡುತ್ತಿದ್ದಾಳೆ. ಅಯ್ಯೋ ಕರ್ಮ.
ಅಯ್ಯ ಸೇವಕರೇ, ನಾನು ತಿನ್ನುವುದರಲ್ಲಿ ಸ್ವಲ್ಪ ಆಹಾರವನ್ನು ಪ್ರಾಣಿ ಪಕ್ಷಿಗಳಿಗೆ ಹಂಚಿಕೊಂಡು ತಿಂದರೆ ನಿಮಗೆ ಏನು ನಷ್ಟ?
ಏ ಮುದುಕಿ, ನೀನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸಿದ್ದು ಸಾಕು. ಈಗ ನಾವು ಈ ಮರವನ್ನು ಕಡಿಯಬೇಕು. ಇದು ನಮ್ಮ ರಾಜನ ಆಜ್ಞೆ. ಆದುದರಿಂದ ನೀನು ಇಲ್ಲಿಂದ ಎದ್ದು ಆ ಕಡೆಗೆ ಹೋಗು.
ಏನು ಹೇಳುತ್ತಿದ್ದೀರಾ ಸೇವಕರೇ? ಇದು ನನ್ನ ಪ್ರೀತಿಯ ಮರ. ಇದರಲ್ಲಿ ಪ್ರಾಣಿ ಪಕ್ಷಿಗಳು ವಾಸಿಸುತ್ತಿದ್ದಾರೆ. ಎಷ್ಟೋ ದಾರಿ ಹೋಕರಿಗೆ ನೆರಳನ್ನು ನೀಡುತ್ತಿದೆ. ಇದನ್ನು ಕಡಿಯುವಂತಿಲ್ಲ. ಹೋಗಿ ಹೋಗಿ ಕೆಳಗೆ ಬಿದ್ದಿರುವ ಮರವನ್ನು ಕಡಿದುಕೊಂಡು ಹೋಗಿ. ಮಹಾರಾಜರೇ, ಮಹಾರಾಜರೇ, ನೀವು ಹೇಳಿದಂತೆ ನಾವು ಮರ ಕಡಿಯಲು ಹೋದೆವು. ಅಲ್ಲಿ ಒಬ್ಬ ಅಜ್ಜಿ ಹಾಗೂ ಅವಳೊಂದಿರುವ ಪ್ರಾಣಿ ಪಕ್ಷಿಗಳು ಮರವನ್ನು ಕಡಿಯಲು ಬಿಡಲಿಲ್ಲ.
ನಾವು ನಿಮಗೆ ತಿಳಿಸೋಣವೆಂದು ಓಡಿ ಬಂದೆವು.
ಹೌದಾ? ನಿಮಗೆ ಅಷ್ಟೊಂದು ತೊಂದರೆ ಕೊಟ್ಟರೆ ಹಾಗಾದರೆ ನಾಳೆ ಹೋಗಿ ಅವರನ್ನು ವಿಚಾರಿಸೋಣ. ತೊಂದರೆ ನಿನ್ನೆ ಸೇವಕರು ಕೊಟ್ಟಿರೋ ತೊಂದರೆಯಿಂದ ನಾನು ಬೇಜಾರು ಪಟ್ಟಿದ್ದೇನೆ.
ಮರುದಿನ.
ನನ್ನ ಪುಟಾಣಿಗಳೊಂದಿಗೆ ಇವತ್ತಾದರೂ ನೆಮ್ಮದಿಯಾಗಿ ಊಟ ಮಾಡೋಣ. ಸೇವಕರೇ, ಅಜ್ಜಿಯು ಎಲ್ಲಿದ್ದಾಳೆ ತೋರಿಸಿ. ಬನ್ನಿ ಮಹಾರಾಜರೇ, ನೋಡಿರಿ, ಅಲ್ಲಿದ್ದಾಳೆ ಅಜ್ಜಿ. ಆಹಾ, ಅಜ್ಜಿಯು ಆ ಪ್ರಾಣಿ ಪಕ್ಷಿಗಳೊಡನೆ ಎಷ್ಟು ಸಂತೋಷದಿಂದ ಆ ಮರದ ಕೆಳಗೆ ಕುಳಿತುಕೊಂಡು ನೆಮ್ಮದಿಯಾಗಿ ಊಟ ಮಾಡುತ್ತಿದ್ದಾಳೆ. ನೋಡಲು ಎಷ್ಟು ಸಂತೋಷವಾಗುತ್ತಿದೆ. ನಾನು ಈ ರಾಜ್ಯದ ರಾಜನಾಗಿ ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ. ಕೇವಲ ನಮ್ಮ ಅನುಕೂಲಕ್ಕಾಗಿ ಯಾರಿಗೂ ತೊಂದರೆ ಕೊಡಬಾರದು. ಹಾಗಾಗಿ ಈಗ ಮರ ಕಡಿಯುವುದು ಬೇಡ. ಎಲ್ಲರೂ ಬನ್ನಿ, ಅರಮನೆಗೆ ಹಿಂತಿರುಗೋಣ.
ಬನ್ನಿ ಮಹಾರಾಜರೇ, ಬನ್ನಿ ಮಹಾರಾಜರೇ.
ನಾವೆಲ್ಲ ಒಂದಾಗಿ ಗಿಡ ಮರಗಳನ್ನು ಬೆಳೆಸೋಣ, ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಣ. ಎಲ್ಲರಿಗೂ ಪರಿಸರದಲ್ಲಿ ಸಮಾನವಾಗಿ ಬದುಕುವ ಅವಕಾಶವಿದೆ. ನೀವು ನಮ್ಮ ಜೊತೆ ಕೈ ಜೋಡಿಸುತ್ತೀರಾ ಅಲ್ವಾ ಫ್ರೆಂಡ್ಸ್? Bye friends.